ಓಂ ಸಾಯಿರಾಮ್. ನನ್ನ ಮುದ್ದಿನ ಮಗುವೆ, ಬಹಳ ಸಮಯದಿಂದ ನೀನು ಪಾಲಿಸಿಕೊಂಡು ಬಂದಿರುವ ಜವಾಬ್ದಾರಿಗಳಿಂದ ವಿಭಿನ್ನ ಜವಾಬ್ದಾರಿಗಳನ್ನು ನಿಭಾಯಿಸಲು ಸಿದ್ಧವಾಗು. ಒಂದೇ ಸ್ಥಳದಲ್ಲಿರುವ ಬದಲು ಜೀವನ ನಿನಗೆ ತೋರಿಸುವ ದಾರಿಯಲ್ಲೂ ನಡೆಯಲು ಸಿದ್ಧವಾಗು. ಹೊಸ ಅನುಭವಗಳನ್ನು ಸ್ವಾಗತಿಸು, ಹೊಸ ಜೀವನವನ್ನು ಸ್ವೀಕರಿಸು. ಅದೇ ಕೆಲಸ, ಅದೇ ಪರಿಸ್ಥಿತಿಯಲ್ಲಿ ಒದ್ದಾಡಬೇಡ. ಹೊಸದಾಗಿರುವುದು ಕಷ್ಟವಾಗಿಯೇ ಇರುತ್ತದೆ ಎಂಬುದು ನಿಜವಲ್ಲ. ಧೈರ್ಯವಾಗಿದ್ದರೆ ಎಲ್ಲ ಸುಲಭವಾಗಿರುತ್ತದೆ. ನೀನು ಹುಡುಕಿಕೊಂಡಿದ್ದ ದಾರಿ ಅದೇ ಆಗಿರಬಹುದಲ್ಲವೇ? ನಂಬಿಕೆಯಿಂದ ಮುನ್ನಡಿ. ಭಕ್ತಿಗೆ ಶರಣಾದ ಮೇಲೆ ಎಲ್ಲ ಸುಲಭವೇ. ಜೀವನ ನಿನಗೆ ಎಲ್ಲ ದೇವರು ದೇವತೆಗಳ ಆಶೀರ್ವಾದವನ್ನು ನೀಡಿದೆ. ಹೆಜ್ಜೆ ಹೆಜ್ಜೆಗೂ ನಿನಗೆ ನಿನ್ನ ಸಾಯಿಯ ಬೆಳಕಿದೆ. ದೀಪವನ್ನು ಬೆಳಗಿಸು, ತನ್ನೊಳಗಿನ ಶಕ್ತಿಯನ್ನು ಆಹ್ವಾನಿಸು, ಸಂಕಲ್ಪವನ್ನು ಮಾಡು, ನಿನ್ನ ಶ್ರಮವನ್ನು ಪ್ರಾರಂಭಿಸು, ನಿನ್ನ ಗೆಲುವನ್ನು ಸ್ವಾಗತಿಸು. ನೀನೆಲ್ಲಿ ಹೋಗುವೆಯೋ ಅಲ್ಲೇ ನಿನ್ನ ಜೀವನದ ಉತ್ತಮವಾದ ನಿರ್ಧಾರವಿದೆ. ನೀನೇ ಉತ್ತಮ, ನಿನಗೆ ಎಲ್ಲ ಉತ್ತಮ. ನಿನ್ನನ್ನು ಪ್ರೀತಿಸುವವರು ನಿನಗೆ ನೀಡುವ ಉಡುಗೊರೆ, ನಿನಗೆ ಸಿಗುವ ಆಶೀರ್ವಾದ. ಚಿಕ್ಕದೋ ದೊಡ್ಡದೋ, ವಸ್ತುವಲ್ಲ, ಭಾವನೆಗೆ ಗೌರವವಿರಲಿ. ನಿನ್ನ ಬಳಿ ಬರುವ ಪ್ರತಿಯೊಂದು ಉಡುಗೊರೆಯು ನಿನ್ನ ಪುಣ್ಯದ ಫಲ. ನನ್ನ ಮಗುವೇ, ನಿನ್ನ ಜೀವನದಲ್ಲಿ ಸದಾ ಪುಣ್ಯಗಳ ಆಶೀರ್ವಾದವಿರಲಿ. ನಿನಗೆ ಎಲ್ಲ ಶುಭವೇ. ಜೈ ಸಾಯಿರಾಮ್.